ಸಮಾರಂಭದ ಸಾನ್ನಿಧ್ಯ ವಹಿಸಿದ ಪರಮ ಪೂಜ್ಯರ ಅಡಿದಾವಳಲ್ಲಿ ನನ್ನ ನಮನಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾದಂಥ ಕೇಂದ್ರ ಸಚಿವರಾದಂಥ ಸಹೋದರಿ ಶೋಭಾ ಕರಂದ್ಲಾಜೆಯವರೇ, ನನ್ನ ಆತ್ಮೀಯರು ಲೋಕಸಭಾ ಸದಸ್ಯರಾದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರೇ, ಹಿಂದಿನ ಸಚಿವರಾದಂಥ ಪಿ ಜಿ ಆರ್ ಸಿಂಧ್ಯಾ ಅವರೇ, ಉದಯವಾಣಿ ಪತ್ರಿಕೆ ಮುಖ್ಯಸ್ಥರಾದಂಥ ಹೆಗಡೆ ಅವರೇ, ಈ ಸಂಘಟನೆಗೆ ಮುಖ್ಯ ರೂವಾರಿಗಳು ನಮಗೆ ಆತ್ಮೀಯರು ಆದಂಥ ಡಾಕ್ಟರ್ ಕಜೆ ಅವರೇ, ನೆರೆದಂಥ ಎಲ್ಲ ಸಹೋದರ ಸಹೋದರಿಯರೇ, ಇದೊಂದು ಭಾಳ ಪವಿತ್ರ ಕಾರ್ಯಕ್ರಮ ಅಂತ ನಾನು ಭಾವಿಸಿದ್ದೀನಿ. ಹತ್ತೊಂಬತ್ತು ನೂರ ನಲವತ್ತ್ಮೂರನೇ ಇಸ್ವಿಯಲ್ಲಿ ಈ ಒಂದು ಸಂಸ್ಥೆ ಚುಟುಕಾಗಿ ಪ್ರಾರಂಭ ಆಯಿತು. ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬೆಳೆದು ಎಲ್ಲರೂ ಒಂದುಗೂಡಿ ಅನೇಕ ವಿಚಾರಗಳನ್ನು ಈ ವೇದಿಕೆ ಮೂಲಕ ಚರ್ಚೆ ಮಾಡಲಿಕ್ಕೆ ತಾವೆಲ್ಲರೂ ಬದ್ಧರಾಗಿದ್ದೀರಿ ಅಂತೇಳಿ ನಾನು ಭಾವಿಸಿದ್ದೀನಿ. ನನಗೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಕಾಲೇಜಲ್ಲಿ ನಾವು ಜನರಲ್ ಸೆಕ್ರೆಟರಿ ಇದ್ದಾಗ ಆವಾಗಿನ ಯುವಜನ ಸೇವೆ ಮಂತ್ರಿಗಳಂಥ ರಾಮಕೃಷ್ಣ ಹೆಗಡೆ ಅವರನ್ನು ಮೊಟ್ಟ ಮೊದಲಿಗೆ ನಾವು ಅತಿಥಿಗಳಂತ ಕರೆದಿದ್ದೇವೆ. ಅಲ್ಲಿಂದ ಅವರ ನಮ್ಮ ಒಂದು ಏನು ಮಾತು ಕತೆ ಎಲ್ಲ ಪ್ರಾರಂಭ ಆಯಿತು. ನನ್ನ ಮೇಲೆ ಅತಿವಾದ ಪ್ರೀತಿಯನ್ನು ಇಟ್ಟಿದ್ದರು. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ನಾನು ಶಿಕ್ಷಕರ ಕ್ಷೇತ್ರದಿಂದ ಚುನಾವಣೆ ಸ್ಪರ್ಧಿಸಿದೆ. ಆವಾಗ ಕಾರವಾರ ಜಿಲ್ಲೆ ನಮಗಿರಲಿಲ್ಲ. ಬಳ್ಳಾರಿ, ರಾಯಚೂರು, ಶಿವಮೊಗ್ಗ, ಹಳೆ ಧಾರವಾಡ ಇತ್ತು. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಎರಡನೇ ಚುನಾವಣೆ ಬಂದಾಗ ನನಗೆ ಕಾರವಾರನೂ ನನ್ನ ಮತಕ್ಷೇತ್ರ ಆಯಿತು. ಕಾರವಾರ, ಶಿವಮೊಗ್ಗ ಮತ್ತು ಧಾರವಾಡ. ಈಗ ಕಾರವಾರ ಮತ್ತು ಧಾರವಾಡ, ಹಳೆ ಧಾರವಾಡ ಮಾತ್ರ ನನ್ನ ಕ್ಷೇತ್ರ ಆಗಿದೆ. ಹತ್ತೊಂಬತ್ತು ನೂರ ಎಂಬತ್ತಾರರಿಂದ ಇಲ್ಲಿವರೆಗೆ ಕಾರವಾರ ಜಿಲ್ಲೆಯವರು, ನಾನು ಭಾಳ ಅಭಿಮಾನದಿಂದ ಹೇಳ್ತೀನಿ, ಇಲ್ಲಿ ವಿಶ್ವೇಶ್ವರ ಹೆಗಡೆ ಅವರು ಶಿಕ್ಷಣ ಮಂತ್ರಿ ಆಗಿದ್ದರು. ಅವರು ಬೇರೆ ಪಕ್ಷದವರು, ನಾನು ಬೇರೆ ಪಕ್ಷ ಆಗಿದ್ದೆ. ಚುನಾವಣೆ ನಿಂತಾಗ ತೊಂಬತ್ತು ಪರ್ಸೆಂಟ್ ಓಟು ಕಾರವಾರದವ್ರು ನನಗೆ ಹಾಕ್ತಾರೆ, ಈಗೂ ಹಾಕ್ತಾರೆ ಶಿಕ್ಷಕರು. ಒಂದೇ ಮಾತು ಯಾಕಂತಂದರೆ, ಅವರು ಕೆಲಸ ಮಾಡೋರಿಗೆ ಮತ್ತು ಆತ್ಮೀಯತೆ ಇಟ್ಕೊಂಡವ್ರಿಗೆ ಅತ್ಯಂತ ಆದ್ಯತೆಯನ್ನು ಕೊಡುವಂಥ ಜನ ಯಾರಾದ್ರಂದ್ರೆ ಅಲ್ಲಿ ಹವ್ಯಕರು ಅಂತೇಳಿ ಭಾಳ ಅಭಿಮಾನದಿಂದ ಹೇಳ್ತೀನಿ ನಾನು. ಹವ್ಯಕರಲ್ಲಿ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ನಾನು ಕೂಡಿದಾರೆ. ಹತ್ತೊಂಬತ್ತು ನೂರ ಎಂಬತ್ತಾರರಿಂದ ನಾನು ಕಾರವಾರಕ್ಕೆಲ್ಲ ಎಲ್ಲಿ ಹೊನ್ನಾವರ ಹೋಗಲಿ, ಕಾರವಾರಕ್ಕೆ ಹೋಗಲಿ, ಎಲ್ಲೇ ಹೋಗಲಿ, ಶಿರ್ಸಿಗೆ ಹೋಗಲಿ, ಎಲ್ಲೇ ಹೋದರೂ ಸಹಿತ ನನ್ನ ಒಪ್ಪತ್ತಿನ ಊಟ ಅವ್ರ ಮನೆಯಲ್ಲಿ. ಇಲ್ಲಿ ನಮ್ಮ ಪ್ರಮೋದ್ ಹೆಗಡೆ ಅದಾರ, ಆ ಕಡೆ ಎಲ್ಲರೂ ಹೋದ್ರೆ ಯಲ್ಲಾಪುರ ಕಾಲ್ಟ್ ಮಾಡ್ಲಿಕ್ಕಾದ್ರೆ ಮುಗೀತು, ಅವ್ರು ಬಿಡುವುದೇ ಇಲ್ಲ ನಮ್ಮನ್ನ. ಹೀಗಾಗಿ ನಾವು ಭಾಳ ಅತ್ಯಂತ ನಿಕಟವಾದಂಥ ಬಂಧುತ್ವವನ್ನು ಇಟ್ಕೊಂಡವ ನಾನು. ಅದಕ್ಕೆ ನನಗೂ ಅನಿಸ್ತಿದೆ, ನಾನು ಇವ್ರು ಕೂಡ ಕೂಡಿ ಭಾಳ ಬುದ್ಧಿವಂತ ಆದ ಕಾರಣ ಇರ್ಬೋದು ಅಂತೇಳಿ ನನಗನ್ನಿಸ್ತಿದೆ. ನಿಮ್ಮ ಭಾಳ ಇವತ್ತು ಇಡೀ ದೇಶದಲ್ಲಿ ಯಾರೂ ಆರಿಸಿ ಬರಲಿಲ್ಲ, ಆರಿಸಿ ಬಂದಿದೆ. ಕಾರವಾರದವರ ಪ್ರೇರಣೆ, ಮಾರ್ಗದರ್ಶನ, ಪ್ರೀತಿ, ವಿಶ್ವಾಸ ನನ್ನಲ್ಲಿ. ಅದರಲ್ಲಿ ಹವ್ಯಕ ಸಮಾಜದವರು ನನಗೆ ಅತ್ಯಂತ ಶ್ರೇಷ್ಠವಾದಂಥ ಮಾರ್ಗದರ್ಶನ ಮಾಡೋದ್ರಲ್ಲಿ ಮುಂಚೂಣಿಯಲ್ಲಿದ್ದಾರೆ ಅನ್ನೋದನ್ನು ಅಭಿಮಾನದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿ ಆದರು. ನಾನು ರಾಮಕೃಷ್ಣ ಹೆಗಡೆಯವ್ರ ಪಕ್ಕಾ ಶಿಷ್ಯ, ನನ್ನ ಗುರುಗಳವರು. ಯಾಕಂದ್ರೆ ಇವತ್ತು ನಮ್ಮ ಎದುರಿಗಿಲ್ಲ. ನನ್ನ ರಾಜಕೀಯದಲ್ಲಿ ಅತ್ಯಂತ ಎತ್ ಎತ್ತರಕ್ಕೆ ಬೆಳೀಲಿಕ್ಕೆ ಭಾಳಷ್ಟು ಅವ್ರು ಸಹಾಯ ಸಹಕಾರ ಮಾಡಿದರು, ಮಾರ್ಗದರ್ಶನ ಮಾಡಿದರು. ಇವತ್ತಿನವರೆಗೂ ಸಹಿತ ನಾನು ಯಾವಾಗ ಸಮಯ ಸಿಕ್ಕಾಗ ಅವರು ಶ್ರೀಮತಿಯವರು ಭೇಟಿಯಾಗಿ ಒಂದಿಷ್ಟು ಅವರಿಗೆ ಸಾಂತ್ವನ ಹೇಳಿ ಬರುವಂಥ ಕೆಲಸವನ್ನು ಮಾಡ್ತೀನಿ. ಯಾಕಂದ್ರೆ ಉಪಕಾರವನ್ನು ಮಾಡಿದವರನ್ನು ಮರಿಬಾರ್ದು ಅನ್ನೋ ಗುಣವನ್ನು ಕಲಿಸಿದವರು ಅವರು. ಎರಡನೇದು, ಈಗ ಕಾರವಾರದಲ್ಲಿ ಮೂರು ಮಠಗಳದಾವು. ಸೋಂದೆ ಮಠ, ರಾಘವೇಶ್ವರ ಸ್ವಾಮಿಯವರ ಮಠ, ನಿಡಿಮಾ ಮಠ. ಮೂರು ಮಠಗಳು ಸಮಾಜದಲ್ಲೆಲ್ಲ ಹೊರಗಿನವರು ಸಹಿತ ಎಷ್ಟೊಂದು ಪ್ರಭಾವವನ್ನು ಬೀರವಂದ್ರೆ ಬೇರೆ ಯಾರೂ ಇಷ್ಟೊಂದು ಪ್ರಭಾವವನ್ನು ಬೀರಲಾರ್ದಂಥ ಕೆಲಸವನ್ನು ಈ ಮಠಗಳು ಮಾಡ್ತಾವಂತೇಳಿ ಭಾಳ ಅಭಿಮಾನದಿಂದ ಹೇಳ್ತೀನಿ ನಾನು. ರಾಘವೇಶ್ವರ ಸ್ವಾಮಿಗೆ ನಮಗೆ ಗುರುಗಳು ಶಿಷ್ಯರು ಅಲ್ದ ಒಂದು ನಮೂನಿ ಸ್ನೇಹಿತರಾದಂಗಾಗಿದ್ದೆವು. ಯಾಕಂದ್ರೆ ನಾನು ಸುಮಾರು ನೂರ ಐವತ್ತು ಗೋಗಳನ್ನು ಸಾಕಿದ್ದೀನಿ. ಅವು ದೇಶೀಯ ಗೋಗಳು, ಅವರಿಂದನ ನಾನು ತಂದಿದ್ದೀನಿ. ಈಗ ಮೂರು ದಿವಸದಿಂದ ಮೋಹನ್ಗೆ ನಾನು ಫೋನ್ ಮಾಡಿ ಹೇಳಿದ್ದೆ, ಎರಡು ಮಲೆನಾಡು ಗಿಡ್ಡ ಆಕಳನ್ನ ಕಳಿಸ್ಕೊಡಂತ ಹೇಳಿದ್ನಿ. ನಾಳೆ ನಮ್ಮ ಆಕಳುಗಳು ನಮ್ಮ ಊರಿಗೆ ಬರ್ತಾವೆ. ಅಂದರೆ ಮಲೆನಾಡು ಗಿಡ್ಡ ಆಕಳು ಎಲ್ಲ ತಳಿಯ ಆಕಳುಗಳು ಅಲ್ಲಿ ಅಲ್ಲಿ ಸಿಗ್ತವೆ. ಹೀಗಾಗಿ ಪ್ರಾಣಿಗಳು ಸಹಿತ ನಾವು ಭಾಳಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡಂಥ ಜನರಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಮೊನ್ನೆ ನಾನು ಯಲ್ಲಾಪುರಕ್ಕೆ ಹೋಗಿದ್ದೆ, ಸೋಂದೆ ಮಠದ ಪೂಜ್ಯರಿದ್ದರು. ಅವತ್ತು ಅವ್ರು ಹೇಳಿದ್ರು ನನಗೆ, ಬಿಜಾಪುರದಾಗ ಭಗವದ್ಗೀತೆ ಅಭಿಯಾನ ನಡೆದೈತಿ, ಅಲ್ಲಿ ಹೋಗಿ ಬರ್ಬೇಕಂತ ಹೇಳಿದರು. ನಮ್ಮ ಅಧಿವೇಶನ ನಡೆದಕ್ಕೆ ಹೋಗೋಕ್ಕಾಗಲಿಲ್ಲ. ನಾನು ಅವ್ರಿಗೆಲ್ಲ ರೀತಿಯಿಂದ ಭಗವದ್ಗೀತೆಯನ್ನು ಭಾಳ ಪುರಸ್ಕಾರ ಮಾಡುವಂಥ ಕೆಲಸವನ್ನು ಸಹಿತ ನಾನು ಮಾಡ್ತಿದ್ದೀನಿ.
ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿದ್ದರು. ಅವಾಗ ಅವರು ನಿಮಗೆಲ್ಲ ಗೊತ್ತಿರ್ಬೋದು, ಅವರಿಗೆ ಲಿಂಗಾಯತ ನಾಯಕರಂತಿದ್ರು. ಅವರಿಗೆ ನೀವು ವಿಚಾರ ಮಾಡಿರಿ, ರಾಮಕೃಷ್ಣ ಹೆಗಡೆ ಅವರಿಗೆ ಲಿಂಗಾಯತ ನಾಯಕರು ಅಂತೀರಿ. ನೂರಕ್ಕೂ ತೊಂಬತ್ತು ಪರ್ಸೆಂಟ್ ಲಿಂಗಾಯತರು ಅವ್ರು ಹಿಂದಿದ್ದರು, ರಾಮಕೃಷ್ಣ ಹೆಗಡೆ ಅವ್ರು ಹಿಂದಿದ್ರು, ಅವರಿಗೆಲ್ಲ ಬೆಂಬಲ ಕೊಟ್ಟಿದ್ರು. ಅದಕ್ಕೆ ಅವ್ರು ಎರಡು ಸರಿ ಮೂರು ಸರಿ ಮುಖ್ಯಮಂತ್ರಿ ಆದರು. ನಾ ಯಾಕೆ ಈ ಮಾತನ್ನು ಹೇಳ್ತಂದ್ರೆ, ಮಾತು ಕೊಟ್ಟ ನಂತರ ಮಾತು ಕೊಟ್ಟ ನಂತರ ಆ ಮಾತಿನಂತೆ ನಡೆಯೋರು ಮತ್ತು ಆ ಎಲ್ಲ ಜನರಿಗೆ ಕಷ್ಟ ಸುಖದಲ್ಲಿ ಭಾಗಿಯಾಗೋರು, ಇಂಥ ಎಲ್ಲ ಕೆಲಸವನ್ನು ಮಾಡುತ್ತಿರುವಂಥ ಈ ಸಮಾಜದಲ್ಲಿ ಭಾಳ ದೊಡ್ಡದಾದಂಥ ಕೊಡುಗೆಯನ್ನು ಇವತ್ತು ದೇಶಕ್ಕೆ ಕೊಟ್ಟಿದೆ. ಇವಾಗ ನಾನು ಹೆಚ್ಚಿಗೆ ಮಾತನಾಡೋದಿಲ್ಲ. ಇವತ್ತಿನ ದಿನಮಾನಗಳಲ್ಲಿ ಎಲ್ಲ ಸಂಘಟನೆಗಳಾದಂಗೆ ಜಾತಿ ಸಂಘಟನೆಗಳು ಅಷ್ಟೇ ಮುಖ್ಯವಾಗ್ಯಾವು. ಯಾಕಂದ್ರೆ ಸಣ್ಣ ಸಮಾಜದವರನ್ನ ಸರ್ಕಾರ ಆಗಲಿ ಸಾರ್ವಜನಿಕರಾಗಲಿ ಗುರುತಿಸಿಲ್ಲ ಅನ್ನುವಂಥ ದೃಷ್ಟಿಯಿಂದ ಎಲ್ಲ ಸಮಾಜಗಳು ಒಂದಾಗಿ ಸಂಘಟನೆಯನ್ನು ಮಾಡ್ತವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕಜೆ ಅವರು ಮೂರು ಸರಿ ವಿಶ್ವ ಸಮ್ಮೇಳನ ಮಾಡುವಂಥ ಕೆಲಸದಲ್ಲಿ ಎರಡು ಸರಿ ಅವರು ಮಾಡ್ಯಾರ. ಕಜೆ ಅವರು ಹಾಸ್ಪಿಟ್ಲಿಗೆ ಹೋಗಿದ್ದೆ ನಾನು, ಅನೇಕ ವಿಚಾರಗಳನ್ನು ಕಜೆ ಅವರು ನನಗೆ ಹೇಳ್ತಿದ್ರು. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಈ ಸಮಾರಂಭಕ್ಕೆ ದಿನೇಶ್ ಗುಂಡೂರಾವ್ ಅವರು ಬಂದಾರ. ನಿಮ್ಮೆಲ್ಲರ ಪರವಾಗಿ ಅವರನ್ನು ನಾನು ಸ್ವಾಗತವನ್ನು ಬಯಸ್ತೀನಿ. ನಾನೇ ಕಾರವಾರದಲ್ಲಿ ನಾನು ನೋಡ್ತೀನಿ, ಹೆಚ್ಚು ಕಾರವಾರ, ಶಿವಮೊಗ್ಗದಿಂದ ಕಾರವಾರ ನನಗೆ ಭಾಳ ಹತ್ತಿರ. ಕೃಷಿ ಅಡಿಕೆ ಬೆಳೆಗಾರರಲ್ಲಿ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಜನ ಅಡಿಕೆ ಬೆಳೆಗಾರರಲ್ಲಿ ಹವ್ಯಕರದಾರ ಅನ್ನೋದನ್ನು ನೆನಪಿಟ್ಕೋಬೇಕಾಗ್ತಿದೆ. ಹತ್ತು ಗುಂಟೆ ಇಪ್ಪತ್ತು ಗುಂಟೆಯಲ್ಲಿ ಅವರು ತಮ್ಮ ಬದುಕನ್ನು ಸಾಗಿಸ್ತಾರೆ. ಆ ಬದುಕನ್ನು ಸಾಗಿಸಲಿಕ್ಕೆ ಎಲ್ಲ ರೀತಿಯಿಂದ ಉತ್ತಮವಾದಂಥ ಕೆಲಸವನ್ನು ಮಾಡಲಿಕ್ಕೆ ಕೃಷಿಕರಾಗಿ ಭಾಳ ಉತ್ತಮವಾದಂಥ ಸೇವೆಯನ್ನು ಮಾಡಿ ಇಡೀ ನಮ್ಮ ರಾಜ್ಯಕ್ಕೆ ಹೆಚ್ಚು ಅಡಿಕೆಯನ್ನು ಏನಂದ್ರೆ ಸಪ್ಲೈ ಮಾಡುವಂಥವ್ರು ಯಾರಂದ್ರೆ ಅವ್ರು ಕಾರವಾರ ಜಿಲ್ಲೆಯ ಹವ್ಯಕ ಕೃಷಿಕರು ಅನ್ನೋದನ್ನು ಮಾತನ್ನು ಹೇಳ್ತೀನಿ. ಹಿನ್ನೆಲೆಯಲ್ಲಿ ನಾನು ಹೆಚ್ಚಿಗೆ ಮಾತನಾಡೋದಿಲ್ಲ. ಇವತ್ತಿನ ದಿನಮಾನಗಳಲ್ಲಿ ಪ್ರತಿಯೊಬ್ಬರು ತಮ್ಮ ತಮ್ಮ ಸಮಾಜವನ್ನು ಒಗ್ಗೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಸಂಘಟನೆ ಭಾಳ ಪ್ರಮುಖವಾದದ್ದು. ಈಗ ನೋಡಿ, ನೀವೆಲ್ಲ ಈ ಸಂಘಟನೆ ಮಾಡದಿದ್ರೆ ನಿಮಗೇನಾದರೂ ಸಮಸ್ಯೆ ಬಂದ್ರೆ ಆ ಸಮಸ್ಯೆಯನ್ನು ಏನು ಮಾಡೋಕ್ಕೆ ಸಾಧ್ಯ ಆಗ್ತಿದ್ದಿಲ್ಲ. ಇವತ್ತು ನಿಮ್ಮದೇ ಆದಂಥ ಸಮಾಜ ಇದೆ, ಆ ಸಮಾಜದ ಮುಖ್ಯಸ್ಥರಿರ್ತಾರೆ, ಅವ್ರ ಮುಖಾಂತರ ನಮಗಾದಂಥ ಸಮಸ್ಯೆಗಳು, ನಮ್ಗೆ ಬರುವಂಥ ತೊಂದರೆಗಳನ್ನು ಸರಿಪಡಿಸಿಕೊಳ್ಳಲಿಕ್ಕೆ ವೇದಿಕೆ ಭಾಳ ಮುಖ್ಯ. ವೇದಿಕೆ ಕೂಡ ಒಂದು ಏನಂದ್ರೆ ಸಮಾಜದಲ್ಲಿ ಒಂದು ಸ್ವಸ್ಥವಾದಂಥ ಏನು ಒಂದು ಸಮಾಜದ ಮುಖ್ಯ ವಿಚಾರವನ್ನು ಹೇಳಲಿಕ್ಕೆ ತಮ್ಮದೇ ಆದಂಥ ವೇದಿಕೆ ಬೇಕು. ಅದಕ್ಕೆ ಹವ್ಯಕರು ಸಹಿತ ತಮ್ಮದೇ ಆದಂಥ ಸಮಾಜದಲ್ಲಿ ಇಷ್ಟೆಲ್ಲ ಜನ ಕೂಡಿಸಿ ಇಡೀ ದೇಶದಲ್ಲಿ ಜಗತ್ತಿನಲ್ಲಿರುವಂಥ ಎಲ್ಲ ಜನ ಬಂದು ಒಂದು ಕಡೆ ಸೇರ್ತಾರಂದಾಗ ತಾವು ಅರ್ಥ ಮಾಡ್ಕೊಳ್ಬೇಕು. ಸಣ್ಣ ಸಮಾಜದವರು ತುಳಿತಕ್ಕೊಳಗಾದವರು. ಸಣ್ಣ ಸಮಾಜ ಯಾವಾಗಾದರೂ ಹೆಚ್ಚು ಅವ್ರಿಗೆ ಶಕ್ತಿ ಇರೋದಿಲ್ಲ. ಈ ಶಕ್ತಿ ಬರಬೇಕಾದ್ರೆ ಹಿಂಗೆ ಸಂಘಟನೆ ಬೇಕು. ಸಮಾಜ ಮುಖ್ಯವಾಗಿ ಎಲ್ಲರೂ ಒಗ್ಗೂಡಿ. ಈಗ ನೀವು ಬಂದಿರಿ, ಎಲ್ಲೆಲ್ಲಿ ಅವರು ಇದ್ದು ಬಂದಿರಿ, ಎಲ್ಲಿಂದನೋ ಬಂದಿರಿ, ಭೇಟಿ ಹಾಕಿರಿ, ವಿಚಾರ ಮಾಡ್ತೀರಿ, ನಿಮ್ಮ ಅಡ್ರೆಸ್ ತೊಗೊಳ್ತೀರಿ, ಹೋಗ್ತೀರಿ, ಮಾತಾಡ್ತೀರಿ, ಇಂಥವ್ರು ಹಿಂಗೆ ಮಾತಾಡಿ, ಇಂಥವ್ರು ಹಿಂಗೆ ಮಾಡಿದ್ರು, ಸಮಾಜದಲ್ಲಿ ಏನು ಮಾಡಬೇಕು, ಸಮಸ್ಯೆಗಳಿಂದ ಚರ್ಚೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಆ ಹಿನ್ನೆಲೆಯಲ್ಲಿ ಒಂದು ಸಣ್ಣ ಉದಾಹರಣೆಯನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ಇವತ್ತು ನೀವು ನೋಡಿ, ಎಲ್ಲದರಲ್ಲಿ ಸಂಘಟನೆಗಳದಾವು. ಎಲ್ಲದರಲ್ಲಿ ಇವತ್ತು I A S ಅಧಿಕಾರಿ ಸಂಘಟನೆ, I P S ಅಧಿಕಾರಿ ಸಂಘಟನೆ, ಶಾಸಕರ ಸಂಘಟನೆ, ಸ ರಾಜಕೀಯ ವ್ಯಕ್ತಿಗಳ ಸಂಘಟನೆ, ಎಲ್ಲ ಸಂಘಟನೆ ಅದಾವು. ಹತ್ತೊಂಬತ್ತು ನೂರ ಎಂಬತ್ತೆಂಟನೆಯಲ್ಲಿ ಇಸ್ವಿಯಲ್ಲಿ ನಾನು ಮುಂಬೈಗೆ ಹೋಗಿದ್ದೆ. ಮುಂಬೈಗೆ ಹೋದಾಗ ಒಂದು ದೊಡ್ಡ ಪ್ರೊಸೆಷನ್ ನಡೆದಿತ್ತು, ಒಂದು ಐದಾರು ಏಳು ಎಂಟು ಕಿಲೋಮೀಟ್ರ್. ಆ ಪ್ರೊಸೆಸ್ ನಡೆದಾಗ ನಮ್ಮ ನನ್ನ ಕೋ ಬ್ರದರು ಮುಂಬೈ ಮಂತ್ರಾಲಯದಲ್ಲಿ ಕೆಲಸ ಮಾಡ್ತಿದ್ರು. ಅವ್ರಿಗೆ ಹೇಳಿದೆ, ಒಂದು ಸ್ವಲ್ಪ ನನಗೆ ಇಳಿಸ್ರಿ ನೋಡ್ತೀನಿ ಅಂದೆ. ಏ ಅದನ್ನೇ ನೋಡ್ತೀನಿ ನೋಡ್ರಿ, ಭಿಕ್ಷುಕರ ಮೆರವಣಿಗೆ ಹೊಂಟಾರ ಅಂದ್ರೆ ಅವರು. ನನಗೆ ಇಳಿಸ್ಲಿಲ್ಲ, ಅವರು ಕರ್ಕೊಂಡು ಹೋದರು. ಕರ್ಕೊಂಡು ಹೋದ ನಂತರ ಮಂತ್ರಾಲಯ ಕೇಳಿದ ಅವ್ರ ಡ್ರೈವರ್ಗೆ ಹೇಳಿದೆ, ಸ್ವಲ್ಪ ನನಗೆ ಅಲ್ಲಿ ನೋಡ್ತೀನಪ್ಪ ಕರ್ಕೊಂಡು, ಯಾಕಂದ್ರೆ ನಾವು ಸಂಘಟನೆ ಇಟ್ಟು ಶಿಕ್ಷಕರ ಸಂಘಟನೆ ಕಟ್ಟಿದವ, ಸಂಘಟನೆ ಮುಖಾಂತರ ಇಷ್ಟು ದೊಡ್ಡ ಸ್ಥಾನವನ್ನು ಪಡಿಬೇಕಾದ್ರೆ ನನಗೆಲ್ಲ ಶಿಕ್ಷಕರ ಕಾರಣ ಅನ್ನೋದನ್ನು ನೀವೆಲ್ಲ ನೆನಪಿಟ್ಕೋಬೇಕು. ಆ ಹಿನ್ನೆಲೆಯಲ್ಲಿ ನಾನಲ್ಲಿ ಹೋದಾಗ ರಿಸರ್ವ್ ಬ್ಯಾಂಕ್ ಮುಂದೆ ಅವರೆಲ್ಲ ಒಂದು ಹತ್ತು ಸಾವಿರ ಜನ ಕೂಡಿದರು. ಜೈಪುರದವ ಈ ಭಿಕ್ಷುಕರ ಸಂಘದ ಅಧ್ಯಕ್ಷವ ಕೈಯಲ್ಲಿ ಒಂದು ಬಡಗಿ ಹಿಡ್ಕೊಂಡು ಭಾಷಣ ಮಾಡ್ತಿದ್ದ. ಸಮಾಜ ನಮ್ಮನ್ನು ಭಾಳ ಕ್ಷೀಣವಾಗಿ ನೋಡ್ತಿದೆ, ನಮ್ಗೆ ಗೌರವವನ್ನು ಕೊಡೋದಿಲ್ಲ, ಭಿಕ್ಷಾ ಹಾಕಲಿಕ್ಕೆ ಭಾಳ ಹೆಸಿಟೇಟ್ ಮಾಡ್ತಾರೆ. ಹಾಗೆ ಈಗ ಅಂದು ಅಂದು ಕೊಡೆಕೊಂದು ಮಾತು ಹೇಳ್ದವ, ಈ ರಾಜ್ಯ ಈ ದೇಶದಲ್ಲಿರುವಂಥದ್ದು ನಾಲ್ಕು ಆಣೆ ಎಂಟು ಆಣೆ ಇವೆಲ್ಲ ಹೋಗಬೇಕು, ಒಂದ ರೂಪಾಯಿ ಉಳಿಬೇಕು ಅಂತ ಹೇಳ್ದವ. ನಮಗೆ ತಿಳಿಲಿಲ್ಲ ಅದು. ಮುಂದೆ ಅದು ಏನೋ ಎದಕ್ಕೋ ಯಾಕೋ ಹೋತ ಅಂದ್ರೆ ನಾವು ಏನು ಹೇಳಿದ, ಭಿಕ್ಷಾ ಹಾಕೋರು ಕನಿಷ್ಠ ಒಂದು ರೂಪಾಯಿನ ಹಾಕ್ಬೇಕು, ಅದಕ್ಕೆ ಕಡಿಮೆ ಹಾಕಬಾರ್ದು ಅನ್ನುವಂಥ ಠರಾವನ್ನು ಅವ್ರು ಮಾಡಿದ್ರು. ಮುಂದೆ ಆ ಠರಾವ್ ಪಾಸ್ ಆದ ಕಡೆ ಹೋಗಿಬಿಟ್ಟವು, ಹೆಂಗೆ ಹೋದೋ ಗೊತ್ತಿಲ್ಲ, ಒಟ್ಟಿನ ಮೇಲೆ ಹೋದವು. ಅಂದ್ರೆ ಸಮಾಜ ಒಗ್ಗಟ್ಟಿದ್ದರೆ ಒಳ್ಳೆಯ ಕೆಲಸಗಳನ್ನು ಮಾಡಲಿಕ್ಕೆ ಒಂದು ವೇದಿಕೆ ಆಗ್ತಿದೆ. ಆ ವೇದಿಕೆ ಇವತ್ತಾಗಿದೆ. ಅದಕ್ಕೆ ನಾನು ನಿನ್ನೆ ವಿಚಾರ ಮಾಡಿದೆ, ಸಮ್ಮೇಳನ ನಡೀತೈತೋ ಇಲ್ಲೋ ಎಲ್ಲ ಪ್ರಶ್ನೆಯನ್ನು ಕೇಳಿದ್ವಿ. ಮತ್ತು ನಾನು ವಿಶ್ವೇಶ್ವರ ಹೆಗಡೆ ಅವ್ರಿಗೆ ಫೋನ್ ಮಾಡಿದೆ. ವಿಶ್ವೇಶ್ವರ ಹೆಗಡೆ ಅವರು ನಾನು ಶಿಕ್ಷಣ ಮಂತ್ರಿ ಆಗೋಣ, ಅವ್ರು ಶಿಕ್ಷಣ ಮಂತ್ರಿ ಆದರು. ಅವರು ಸಭಾಪತಿ ಸಭಾಧ್ಯಕ್ಷ ಆದರು, ನಾನು ಸಭಾಪತಿ ಆದೆ. ಇಬ್ಬರು ಈ ಬೇರೆ ಬೇರೆ ರಾಷ್ಟ್ರಗಳಿಗೆಲ್ಲ ಅಡ್ಡಾಡಿ ಬಂದ್ವಿ. ಈಗ ಅವರು ಕೇಂದ್ರ ಸಚಿವರಾಗ್ಯಾರ, ನಾನು ಸಭಾಪತಿಯಾಗಿ ಇನ್ನೂ ಉಳಿದಿದ್ದೀನಿ. ನಮ್ಮ ಸ್ನೇಹ, ಪ್ರೀತಿ, ವಿಶ್ವಾಸ ಯಾವಾಗಲಾದರೂ ಕಡಿಮೆ ಇಲ್ಲ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಿ ಇವತ್ತು ನನಗೆ ಭಾಳ ಹೆಮ್ಮೆ ಅನ್ನಿಸ್ತಿದೆ, ಅಭಿಮಾನ ಅನ್ನಿಸ್ತಿದೆ. ರಾತ್ರಿ ನಾನು ಹನ್ನೊಂದು ಗಂಟೆಗೆ ಹುಬ್ಬಳ್ಳಿ ಬಿಟ್ಟು ಈ ಕಾರ್ಯಕ್ರಮದಲ್ಲಿ ಒಂಬತ್ತು ಗಂಟೆ ಒಂಬತ್ತು ಗಂಟೆ ಅಥವಾ ಒಂಬತ್ತು ಗಂಟೆಗೆ ಒಂದು ನಿಮಿಷ ಕಡಿಮೆ ಇದ್ದಾಗ ಬಂದೀನಿ. ನಿಮ್ಮಿಂದ ನಿಮ್ಮಿಂದ ನಾವು ಕಲಿಯುವುದೇನೆಂದ್ರೆ ಶಿಸ್ತು, ಸಂಯಮ, ಮಾರ್ಗದರ್ಶನ ಮತ್ತು ಎಲ್ಲ ರೀತಿಯಿಂದಲೂ ಒಂದು ದೇಶಕ್ಕೆ ಮಾದರಿಯಾದಂಥ ಕೆಲಸವನ್ನು ಮಾಡುವಂಥ ಈ ಸಮಾಜದ ಬಗ್ಗೆ ನನಗೆ ಅತ್ಯಂತ ಹೆಮ್ಮೆ, ಗೌರವ ಅನಿಸ್ತಿದೆ. ರಾಮಕೃಷ್ಣ ಹೆಗಡೆ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು. ದೇಶದಲ್ಲೇ ರಾಮಕೃಷ್ಣ ಹೆಗಡೆ ಅವರ ಹೆಸರು ಉಳಿಯುವಂಥ ಕೆಲಸವನ್ನು ಮಾಡಿದಂಥವ್ರು ಯಾರು ಇದ್ದರೆ ಅವರು ಕರ್ನಾಟಕದ ಮುಖ್ಯಮಂತ್ರಿ ಆದಂಥ ರಾಮಕೃಷ್ಣ ಹೆಗಡೆ ಅವರು ಅಂತೇಳಿ ಅಭಿಮಾನದಿಂದ ಹೇಳ್ತೀನಿ. ಅವ್ರು ನನಗೆ ಹೇಳ್ತಿದ್ರು, ನನ್ನ ಮಾತು ಮುಗಿಸ್ತೀನಿ. ನನಗೆ ಕಲಿತು ಮನೆಗೆ ಹೋಗಿದ್ವಿ ನಾವು, ಮನೆಗೆ ಹೋಗಿ ಮನೆಗೆ ಕುಂತ ಹೇಳ್ತಿದ್ರು, ಬಸವರಾಜ್ ಬಸವರಾಜ್ ಅಂತ ಹೇಳೋರು. ಬಸವರಾಜ್ ಹುಟ್ಟಿದ ಊರು ಅಂದ್ರೆ ಸಿದ್ದಾಪುರಕ್ಕೆ ಅವ್ರ ತಾಯಿಯವ್ರು ತೀರ್ಕೊಂಡಾಗ ಹೋಗಿದ್ವಿ ನಾವು. ಅವಾಗ ಮನೆಗೆ ಬಂದ್ವಿ, ಅವ್ರು ಹೆಲಿಕಾಪ್ಟರ್ನ ಕರ್ಕೊಂಬಂದರು. ಹುಟ್ಟಿದ ಊರು, ಹೆತ್ತ ತಂದೆ ತಾಯಿ, ಕಲಿತಂಥ ಕಲಿತ ಸಂಸ್ಥೆ, ಕಷ್ಟಕಾಲದಲ್ಲಿ ಉಪಕಾರ ಮಾಡಿದವ್ರನ್ನ ಮರಿಬಾರದು ಅನ್ನುವಂಥ ಮಾತನ್ನು ಅವ್ರು ನನಗೆ ಕಲಿಸಿದರು. ಅದನ್ನು ಜೀವನದಲ್ಲಿ ಅದನ್ನು ಜೀವನದಲ್ಲ ಇಟ್ಕೊಂಡ ನನಗೆ ಯಾರ್ಯಾರು ಓಟ್ ಹಾಕಿರ್ತಾರೆ, ಓಟ್ ಹಾಕಿ ಎಲೆಕ್ಷನ್ ರಿಸಲ್ಟ್ ಹಾಕಿ ಮರುದಿವಸ ಮತ್ತೆ ನಾನು ಉಪಕಾರ ಸ್ಮರಣೆ ಮಾಡುವಂಥ ಕೆಲಸವನ್ನು ಮಾಡಿದ್ದರಿಂದ ಇವತ್ತು ಎಂಟು ಸರಿ ನಾನು ಆರಿಸಿ ಬಂದೀನಿ ಅಂತೇಳಿ ಅಭಿಮಾನದಿಂದ ಹೇಳ್ತೀನಿ. ಈ ಹಿನ್ನೆಲೆಯಲ್ಲಿ ಇಂಥ ಒಂದು ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎರಡು ಮಾತನಾಡಲಿಕ್ಕೆ ಅನುವು ಮಾಡಿಕೊಟ್ಟಂಥ ಕಜೆ ಅವರಿಗೆ ಅವರಿಗೆ ಮತ್ತು ತಮ್ಮೆಲ್ಲರಿಗೆ ನನ್ನ ಹೃದಯ ತುಂಬಿದ ಅಭಿನಂದನೆ ಸಲ್ಲಿಸಿ, ನನ್ನ ಆತ್ಮೀಯ ಸ್ನೇಹಿತರಾದಂಥ ಪ್ರಮೋದ್ ಹೆಗಡೆ ಅವರು ಬಂದಾರ, ಅವರು ನಮ್ಮ ಒಡನಾಟ ಭಾಳ. ಹಿಂಗೆ ನೂರಾರು ಜನ ನನ್ನಲ್ಲಿ ಹೆಗಡೆ ಅವರು, ಭಾಳಷ್ಟು ಮಂದಿ ಹೆಗಡೆ ಅವ್ರದಾರೆ. ಕಾರವಾರಕ್ಕೆ ಹೋಗಿ ಎಲ್ಲಾದ್ರೂ ಒಂದು ಕಲ್ಲು ಹೋದ್ರೆ ಒಂದು ಹೆಗಡೆ ಮೇಲೆ ಬೀಳ್ತದೆ, ಭಟ್ರ ಮೇಲೆ ಬೀಳ್ತದೆ, ಅಷ್ಟೊಂದು ಹವ್ಯಕ ಸಮಾಜದವರು ಅದಾರ. ನಿಮ್ಮ ನಮ್ಮ ಸಂಬಂಧ ಬಾಂಧವ್ಯ ಇದೇ ರೀತಿ ಮುಂದುವರಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.